ನಮ್ಮ ದೇವಸ್ಥಾನದಿಂದ ನಾವು Om Shakti ದೇವಸ್ಥಾನ ಮೆರವಣಿಗೆ ಮಾಡ್ತಾ ಇದ್ವಿ. ವರ್ಷ ವರ್ಷ ಮಾಮೂಲಿ ಮಾಡ್ತಾನೆ. Om Shakti ಮಾಲೆ ಹಾಕುವಾಗೆಲ್ಲ ನಾವು ಮೆರವಣಿಗೆ ಮಾಡೇ ಮಾಡ್ತೀವಿ. ಇದು ನಮ್ಮ ಏರಿಯಾದಲ್ಲಿ ಯಾವುದೇ ಮೆರವಣಿಗೆ ಆದರೂ ನಮ್ಗೆ ಈ ಥರ ತೊಂದರೆ ಆಗ್ತಾನೆ ಇದೆ. ಎಲ್ಲ ನಾವು ಹೋಗೋವಾಗ ಕಲ್ಲು ಹಾಕಿದ್ದಾರೆ. ಕಲ್ಲು ಹಾಕಿ ಇವಾಗ ಏಟ್ ಬಿದ್ದಿದೆ ನನ್ನ ಮಗಳಿಗೆ.
ಎಷ್ಟು ಗಂಟೆಗೆ ಆಗಿದ್ದು? ಯಾವ ತರ?
ಇವಾಗ ಜಸ್ಟ್ 8:10, 8:10 ಆಗುತ್ತೆ.
ಎಷ್ಟು ಕಲ್ಗಳು ಬಂದವು? ಯಾರು?
4-5 ಬಿದ್ದಿದೆ. ನಮಗೊಂದು ಮಾತ್ರ ಸಿಕ್ಕಿದೆ. ತಲೆಗೆ ಬಿದ್ದು ನನ್ನ ಮಗಳು ಅಪ್ಪ ಏನೋ ಬಿತ್ತು ಅಂತ ನೋಡಿದೆ.
ವಾಂಟಿಗೂ
ಆ ಕಡೆ ಯಾರು ಹುಡುಗರು, ಅಲ್ಲಿ ಹುಡುಗರು ಇದ್ರು, ಎಲ್ಲ ಓಡೋಗ್ಬಿಟ್ರು.
ಮಾಡಿ ಹೋಗಿ ನೋಡಿದ್ರೆ ಯಾರು ಕಾಣಿಸಿಲ್ಲ.
ಯಾರವರು?
ಯಾರಂತ ನಮಗೂ ಗೊತ್ತಾಗಲ್ಲ. ಕತ್ಲಲ್ಲಿ ಕತ್ಲು ಇರೋದು
ಗೊತ್ತಿಲ್ಲ ಯಾರಂತ.
ಎಲ್ಲ ನಮ್ಮ ಏರಿಯಾ ಬಾರ್ಡ್ರ್ ಆ ಕಡೆ ಇದೆ.
ಓಕೆ.
ಎಲ್ಲ ಅಲ್ಲಿರೋರೆಲ್ಲ ಇವರೇ.
ಯಾರು?
ಮುಸ್ಲಿಮ್ಸ್ ಅವರು ಇರೋದು ಆ ಕಡೆ.
ಅಂದ್ರೆ ನಿಮ್ಗೇನು ಅವರು ಹೊಡೆದಿದ್ದಾರೆ
ನಮ್ಗೆ ಯಾರಂತ ನಮಗೂ ಗೊತ್ತಾಗಲ್ಲ.
ಓಕೆ.
ಅಲ್ಲಿಂದಾನೇ ಬಂದಿರೋದು ಕಲ್ಲು.
ಓಕೆ.
ನಾವು ಯಾರಂತ ಕತ್ಲು ಬೇರೆ ಇದೆ, ಯಾರಂತ ತಿಳ್ಕೊಳಕ್ಕಾಗ್ತದೆ? ನಾವು ಅವ್ರ ಮೇಲೇ ಹೇಳೋಕ್ಕಾಗಲ್ಲ ಅಲ್ವಾ? ಅದು ನಮಗೆ ಈ ಥರ ತೊಂದರೆಗಳಾಗ್ತಾನೆ ಇದೆ. ಮೆರವಣಿಗೆ ನಾವು ಮಾಡಿದಾಗಲೆಲ್ಲ ಈ ಥರ ನಮ್ಗೆ ತೊಂದರೆ ಆಗ್ತಾನೆ ಇದೆ.
ನಿಮ್ಮ ಹೆಸರು?
ನನ್ನ ಹೆಸರು ವರದರಾಜ್ ಅಂತ.
ಅಯ್ಯಪ್ಪ ಸ್ವಾಮಿ ಭಕ್ತರು, ನಮ್ಮ Om Shakti ಗಳು ಎಲ್ಲರೂ ನಮ್ಮ ಮೆರವಣಿಗೆ ಮಾಡ್ತಾ ಇದ್ದೀವಿ. ಇವಾಗಲೆಲ್ಲ ಪ್ರತಿ ವರ್ಷವೂ ನಾವು ಬೇರೆ ಏರಿಯಾಕ್ಕೆ ನಾವು ಹೋಗ್ತಾ ಇಲ್ಲ. ನಮ್ಮ ಏರಿಯಾದಲ್ಲಿ ನಮ್ಮ ಮನೆಗಳಲ್ಲಿ ನಾವು ಒಂದು ಸ್ವಲ್ಪ ಇದು ಮಾಡ್ಕೊಂಡಿದ್ದೀವಿ. ನಮ್ಮ ಹೆಣ್ಮಕ್ಳಿಗೆ ಅಲ್ಲೇ ಅಂತಲ್ಲ, ಬೇರೆ ಎಲ್ಲ ಸಮಸ್ಯೆ ಇದೆ ಅಲ್ಲೇ. ಎಲ್ಲ ಒಂದು ಮೆರವಣಿಗೆ ಆಗಿರ್ಬೋದು, ಎಲ್ಲ ಒಂದು ಓಡಾಡೋಕ್ಕೂ ಕಷ್ಟ ಆಗ್ಬಿಟ್ಟಿದೆ ನಮಗೆ, ತುಂಬ ಕಷ್ಟವಾಗಿದೆ. ನಮ್ಮ ಏರಿಯಾದಲ್ಲಿ ಯಾವುದಕ್ಕೂ ಒಂದು ಸ್ವಲ್ಪ ಇದಿಲ್ಲ. ದಯವಿಟ್ಟು ನಮ್ಗೆ ಅನುಕೂಲ ಮಾಡಬೇಕು, ನ್ಯಾಯ ಮಾಡಬೇಕು ನಮಗೆ.
ಇವತ್ತಿನ ಘಟನೆ,
ಇವತ್ತಿನ ಘಟನೆಯಲ್ಲಿ 8 ಗಂಟೆಯಲ್ಲಿ ನಮ್ಮ ಮಗುಗೆ ನೋಡಿ ಕಲ್ಲಲ್ಲಿ ಎಸ್ತಿದ್ದಾರೆ. ಕತ್ಲಲ್ಲಿ. ಅಲ್ಲಿ ಕಾಂಪೌಂಡ್ ಇದೆ ನಮ್ಮದು, ಕಾಂಪೌಂಡಿಂದ ಕಲ್ಲುಗಳು ಹಾಕ್ತಾರೆ. ಲಾಸ್ಟ್ ಟೈಮು ಮಾರಮ್ಮನ ದೇವಸ್ಥಾನ ಹತ್ರ ಈ ಕಡೆಯಿಂದ ಹಾಸ್ಪಿಟ್ಲಿಂದ ಬಂದು ಹಾಸ್ಪಿಟ್ಲಿಂದ ಕಲ್ಲುಗಳು ಹಾಕ್ತಾರೆ. ಈ ಕಡೆ ಬಂದರೆ ಈ ಕಡೆಯಿಂದ ಹಾಕ್ತಾರೆ. ನಾವು ಹೆಂಗೆ ಬಾಳೋದು ಅಲ್ಲಿ ಅಂದ್ಬಿಟ್ಟು ನಮ್ಗೊಂದು ಅರ್ಥ ಆಗ್ತಾ ಇಲ್ಲ. ಇಲ್ಲ
ಯಾರು ಎಸ್ತಿದ್ದಂತ ನಿಮ್ಗೆ ಅನುಮಾನ ಇದೆ?
ಅಲ್ಲ ಸ್ವಾಮಿ, ನಮ್ಮ ಹಿಂದೂಗಳಿಗಾಗಲೇ ಇದು ಮಾಡ್ತಾರೆ, ಇಲ್ಲ ಬೇರೆ ಯಾರಂತ ಮಾಡ್ತಾರೆ ಹೇಳಿ, ಯಾರಂತ ಹೇಳ್ಬೇಕು ಹೇಳಿ. ನಾವು ಅವರೇ ಹೊಡೆದಿದ್ದಂತ ನಾವೇ ಹೇಳಕ್ಕಾಗತ್ತಾ? ಬೇರೆಯವ್ರಿಗೆ ಯಾರು ಖುಷಿ ಇರ್ತದೆ ಅವ್ರಿಗಲ್ಲೇ, ಅವ್ರಿಗೆ ಒಂದು ಸ್ವಲ್ಪ ಇದಿರ್ಬೇಕು ತಾನೆ. ಬೇರೆಯವರು ಬಂದು ಹೊಡಿತಾರೆ ಸ್ವಾಮಿ ನಮ್ಮ ಸ್ವಾಮಿಗಳಿಗೆ.
ನಿಮ್ಮ ಅನುಮಾನ ಏನು ಸರ್?
ನಮ್ಮ ಅನುಮಾನ ನಮ್ಗೆ ನ್ಯಾಯ ದೊರಕಿಸ್ಬೇಕು. ಯಾರಂತ ಅಲ್ಲಿ ಕ್ಯಾಮ್ರಾಗಳು ಇರ್ತವೆ, ನಮ್ಮ ಪೊಲೀಸ್ ಸಿಬ್ಬಂದಿಗಳವ್ರೆ, ಎಲ್ಲರೂ ಇದ್ದಾರೆ. ನಮ್ಗೆ ನ್ಯಾಯ ತೋರಿಸ್ಬೇಕು ಅಂದ್ಬಿಟ್ಟು ನಾವು ಇದು ಮಾಡ್ತಾ ಇದೀವಿ. ಇಲ್ಲದಾದ್ರೆ ನಾವು ಎಲ್ಲಿ ಹೋಗೋಕ್ಕೂ ಸಿದ್ಧವಾಗಿರ್ತೀವಿ ಸ್ವಾಮಿ. ನಮ್ಮ ಏರಿಯಾದಲ್ಲಿ ನಮ್ಮ ಹೆಣ್ಮಕ್ಳಿಗೆ, ನಮ್ಮ ಇವ್ರಿಗೆ ತುಂಬ ಕಷ್ಟವಾಗಿದೆ ಸ್ವಾಮಿ.
ಇವತ್ತು ನಮ್ಮ ಹೆಣ್ಮಗಳು ನೋಡಿ ಹಿಂಗಾಗಿದೆ, ನಾಳೆ ದಿನ ಮನೆಗೆ ನುಗ್ತಾರೆ, ನಾವೇನ್ ಮಾಡ್ಬೇಕು? ನಾವು ಎಲ್ಲ ಅಣ್ಣ ತಮ್ಮಂದ್ರು ಅಂತ ನಾವು ಬರ್ತಾ ಇದ್ದೀವಿ, ಅದು ತುಂಬಾ ಅತಿ ಆಗ್ಬಿಡ್ತೈತೆ. ದಯವಿಟ್ಟು ನಮಗೆ ನ್ಯಾಯ ತೋರಿಸ್ಬೇಕಂತ ನಾವು ಮಾತಾಡಿದ್ದೀವಿ ಸ್ವಾಮಿ. ನೀವೆಲ್ಲರೂ TV ಅವ್ರು ಬಂದಿದ್ದಕ್ಕೆ ತುಂಬಾ ಸಂತೋಷ ಆಗ್ತೈತೆ. ಇಲ್ಲಾಂದ್ರೆ ನಾವೆಲ್ಲರೂ ಹೋಗ್ಬಿಟ್ಟು ಎಲ್ಲಿ ಮಾಡ್ಬೇಕು ಏನು ಮಾಡ್ಬೇಕಂತ ಮಾಡೋಕ್ಕೂ ಸಿದ್ಧವಾಗಿರ್ತೀವಿ ಸ್ವಾಮಿ. ದಯವಿಟ್ಟು ತಾವೆಲ್ಲ ದೊಡ್ಡ ಮನಸ್ಸು ಮಾಡಿ ನಮಗೆ ನ್ಯಾಯ ತೋರಿಸ್ಬೇಕಂದ್ಬಿಟ್ಟು ನಾವು ಮಾತಾಡ್ತಿದ್ದೀವಿ ಸ್ವಾಮಿ. ದಯವಿಟ್ಟು ನನ್ನ ಹೆಸರು.